ಶೋಕಾಸ್ ನೋಟಿಸ್ ಅಂದರೆ ಅಂದರೆ ಏನು ಅಂದರೆ ನೋಡಿ, ಈ ಥರದ ಯಾರೋ ಒಬ್ಬರು ಇಂಡಿವಿಜುವಲ್ಲು ಈ ಥರದ ಒಂದು ಇದು ಪೆಟಿಷನ್ ಹಾಕಿದ್ದಾರೆ, ಅದಕ್ಕೆ ನೀವು ಅಂದರೆ ಈ ಥರದ್ದೆಲ್ಲ ಡಾಕ್ಯುಮೆಂಟನ್ನು ಕೊಟ್ಟಿದ್ದಾರೆ, ಅದಕ್ಕೆ ನೀವು ಉತ್ತರ ಏನು ಕೊಡ್ತೀರಾ ಅನ್ನುವಂಥದ್ದು ಒಂದು ಶೋಕಾಸ್ ನೋಟಿಸನ್ನು ಇವಾಗ ಸಿ ಎಂ ಅವರಿಗೆ ಕಳಿಸಲಾಗಿದೆ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಓಕೆ.
ಇವಾಗ ಹಗರಣದ ಬಗ್ಗೆ ನಾವು ಹಲವಾರು ದಿನಗಳಿಂದ ಚರ್ಚೆ ಮಾಡಿದ್ದೀವಿ ನೋಡಿ, ಹಾಗೂ ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ಗಳು ಕೂಡ ಹಲವಾರು ಎಲ್ಲ ಕಡೆ ಹೊರಗಡೆ ಬಂದಿದೆ.
ಓಕೆ.
ಆದರೆ ಇವಾಗ ಶೋಕಾಸ್ ನೋಟ್ ನೋಟಿಸನ್ನು ನೀಡಿರುವಂಥದ್ದು ಟಿ ಜೆ ಅಬ್ರಾಹ ಅಬ್ರಹಾಂ ಅನ್ನುವರು ನೀಡಿ ಅವರೇನೋ ಒಂದು ಮನವಿ ಮಾಡಿದ್ರು, ಅದರ ಮೇಲೆ ಮಾಡಿರುವಂಥದ್ದು.
ಓಕೆ. ಹೌದು.
ನೋಡಿ, ರಾಜಕೀಯ ಪಕ್ಷವಾಗಿ ನಾವು ಈ ಎರಡು ಹಗರಣದ ಹಾಗೂ ಹಲವಾರು ಹಗರಣದ ಬಗ್ಗೆ ನಾವು ರಾಜಕೀಯ ಹೋರಾಟಗಳನ್ನು ಮಾಡಿದ್ವಿ.
ಹ್ಮ್ ಹ್ಮ್ ಎಸ್.
ಅದು ಸದನದ ಒಳಗಡೆ ಹೋರಾಟ ಮಾಡಿದ್ದಿರ್ಬೋದು, ಅಹೋರಾತ್ರಿ ಧರಣಿ ಮಾಡಿದ್ದಿರ್ಬೋದು, ಪ್ರಶ್ನೆಗಳನ್ನು ಕೇಳಿದ್ದಿರ್ಬೋದು, ಬೀದಿಗಿಳಿದು ಹೋರಾಟ ಮಾಡಿದ್ದಿರ್ಬೋದು, ಮಾಧ್ಯಮ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಹೋರಾಟ ಮಾಡಿದ್ದಿರ್ಬೋದು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಒಂದು ಪಕ್ಷವಾಗಿ ಹಾಗೂ ಜವಾಬ್ದಾರಿಯುತ ವಿರೋಧ ಪಕ್ಷವಾಗಿ ನಾವು ಮಾಡಿದ್ದೇವೆ.
ಓಕೆ.
ಆದರೆ ಈ ಒಂದು ಶೋಕಾಸ್ ನೋಟಿಸು ಹಾಗೂ ಪ್ರಾಸಿಕ್ಯೂಷನ್ಗೆ ಏನು ಚರ್ಚೆ ನಡೀತಿದೆ, ಇದರಲ್ಲಿ ಟಿ ಜೆ ಅಬ್ರಹಾಂ ಈ ವಿಷಯದಲ್ಲಿ ಭಾರತೀಯ ಜನತಾ ಪಕ್ಷದ ಏನು ರೋಲ್ ಇಲ್ಲ.
ಹ್ಮ್ ಹ್ಮ್ Okay.
Only this is purely between the individual who is T J Abraham and chief minister ಅಂತ ಹೇಳಲಿಕ್ಕೆ ಬಯಸ್ತೇನೆ.
hmm ಓಕೆ ಓಕೆ.